ಯಾವ್ದಾರ ಒಂದ್ ದೇವ್ರ ನೆನಸ್ರಿ, ನಿಮಗ್ ಏಳೇಳು ಜನ್ಮಗ ಸ್ವರ್ಗ ಸಿಗ್ತತಿ. ಅಮಿತ್ ಶಾ ಅವ್ರ ಸತ್ತ ಬಳಕ ಸ್ವರ್ಗ ಬೇಡಾಗೈತ್ ನಮಗ. ಇವತ್ತೇನಾರೇ ನಟ್ಟ ನಡು ರೋಡ್ ಮ್ಯಾಗ ಬಿಳಿ ಅಂಗಿ ಹಾಕೊಂಡ್ ಮಾತಾಡತ್ತೇವ ಅಂದ್ರ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ನಮಗ್ ಸ್ವರ್ಗ ಹುಟ್ಟಿದಾಗ ಸಿಕ್ಕೈತೆ. ನೀವು ಲೋಕಸಭೆದಾಗ ಆರ್ಸಿ ಬಂದ ನಂತರ ಸಂವಿಧಾನಕ್ಕ ಹನಿ ಮುಟ್ಟಿ ನಮಸ್ಕಾರ ಮಾಡಿದಂತ ನರೇಂದ್ರ ಮೋದಿ ಅವರೇ, ನಿಮಗೇನಾರು ಸಂವಿಧಾನ ಮ್ಯಾಗ ಒಂದ್ ಚೂರೇ ಗೌರವ ಇತ್ತಂದ್ರ ಮೊದಲ ಅಮಿತ್ ಶಾ ಅಂದ್ರ ರಾಜೀನಾಮೆ ತಗೋರಿ. ಈ ಗುಂಡಾ ಸಚಿವನ ಮನಿ ಕಳಿಸ್ರಿ. ಯಾರನ್ನ ಹುತ್ರ ಜಮಾತಿಗೆ ಆತಾರೆ? ಇಲ್ಲಿ ನೀವು ದಲಿತರಿಗೆ ಅಷ್ಟ ಅನ್ಯಾಯ ಮಾಡತ್ತಿಲ್ಲ. ಹಾರೂಗೇರಿ ಪ್ರತಿಭಟನೆ ಒಂದು ನೋಡ್ರಿ, ಇಲ್ಲಿ ಬರೀ ದಲಿತರು ಬಂದಿಲ್ಲ, ದಲಿತರ, ಮುಸ್ಲಿಂ ಬಾಂಧವ್ರ, ಕುರುಬ್ರ, ಎಲ್ಲಾ ಜನಾಂಗದವ್ರಿಂದ ಅಭಿಮಾ ಅಂಬೇಡ್ಕರ್ ಅಭಿಮಾನಿಗಳು ಅದಾರ. ನೀವೆಲ್ಲರೇ ಮುಸ್ಲಿಮರ ಅಲ್ಪಸಂಖ್ಯಾತರನ್ನು ದೂರ ಇಟ್ಟು, ದಲಿತರನ್ನು ದೂರ ಇಟ್ಟು, ನಮ್ಮೊಳಗೆ ಒಡಕು ತಂದು ಸಂವಿಧಾನ ವಿರೋಧ ಮಾಡ್ತೇವೆ ಅಂತ ಹೇಳಿ ಅಂಬೇಡ್ಕರ್ ಅಪಮಾನ ಮಾಡಿ ನಮ್ಮನ್ನೆಲ್ಲರ ಕುಗ್ಗಿಸ್ತಾನಂದ್ರ ಆಗಂಗಿಲ್ಲ. ಇದು ಬೆಂಕಿ ಜ್ವಾಲೆ ಹತ್ತಾತರಿ, ಮುಂದೆ ಒಂದಿನ ಇದ್ರ ಪರಿಣಾಮ ನೀವು ಎದುರಿಸ್ತಾರೆ. ಯಾಕೆ ಸಂವಿಧಾನಕ್ಕೆ ಅನ್ನ- ಅಪಮಾನ ಮಾಡ್ತಾರೆ? ಎದಕ್ಕೆ ನಮಸ್ಕಾರ ಮಾಡ್ತಾರೆ? ಬಾಯಿ ಬಿಟ್ರ ಹಿಂದೆ ಕಾಂಗ್ರೆಸ್ ಮಾಡಿತ್ತು ಅಂತ ಹೇಳ್ತಾರೆ. ಅದ್ ನೀವು ಹೇಳ್ತಾನ ದಗದ ಮಾಡ್ತಾರಿ. ಅವ್ರು ಸ್ವತಂತ್ರ ಪೂರ್ವ ಅವ್ರು ಅನ್ಯಾಯ ಮಾಡಿರ್ತಾರೆ, ನೀವು ಈಗ ಮಾಡತ್ತಾರಿ. ಇದನ್ನ ಯಾರು ನಾವು ಒಪ್ಕೊಳಂಗಿಲ್ಲ. ಇಲ್ಲಿ ದಲಿತರ, ಅಲ್ಪಸಂಖ್ಯಾತರ ನಾವೆಲ್ಲ ಒಂದೇ. ಇವತ್ ನೋಡ್ಬೋದು ನೀವು ಪತ್ರಕರ್ತ ಮಾಧ್ಯಮ ಮಿತ್ರರಿಗೆ ಹಾರೂಗೇರಿದ ಒಂದು ಸಂದೇಶ ಕೊಡತ್ತೇವ್ ನಾವು. ನಾವು ಒಕ್ಕಟ್ಟಾಗಿದ್ದೇವು, ನಾವು ಕಾನೂನು ಬ- ಕಾನೂನು ವಿರುದ್ಧ ಇಲ್ಲ. ಬಟ್ ನಮ್ಮ ಬುಡಕ್ ಬಂದ್ರೆ ಅಂದ್ರೆ ನಿಮಗ್ ಬೆಂಕಿ ಹಾಕೋದು ಗ್ಯಾರಂಟಿ. ನೀವು ಇನ್ ಎಷ್ಟೋ ಪ್ರಯತ್ನ ಮಾಡ್ರು, ಏನ ಮಾಡ್ರನು ಅಂಬೇಡ್ಕರ್ ಹೆಸರು ಅಳ್ಸಾಕ್ ಬರಂಗಿಲ್ಲ. ಅಂಬೇಡ್ಕರ್ ಸಂಬಂಧ ನಮ್ ಜೀವ ಕೊಡಾಕು ನಾವು ತಯಾರದೇವು. ನಿಮ್ಮೊಳಗೆ ಯಾರೇ ಸಾವರ್ಕರ್ ಸಂಬಂಧ ಸಾವರ್ಕರ್ ಸಂಬಂಧ ಜೀವ ಕೊಡ್ತಿರ್ತಾರ, ಬರ್ರಿ ಮುಂದೆ. ಅದಕ್ಕ ನೇರವಾಗಿ ನಾ ಅಮಿತ್ ಶಾ ಅಮಿತ್ ಶಾ ಚಾರಣೆ ತಪ್ಪಿದ್ರ ನರೇಂದ್ರ ಮೋದಿ ಅವ್ರದ್ದು ಬಾರಣೆ ತಪ್ಪತ್ತಿದ್ರಾಗ. ನರೇಂದ್ರ ಮೋ- ಬ- ನರೇಂದ್ರ ಮೋದಿ ಅವ್ರ ಏನ ಬದ್ಧತೆ ತೋರಿಸ್ಬೇಕಿತ್ತಂದ್ರ ಈ ಕೂಡಲೇ ನಮ್ಗ್ ಕ್ಷಮೆ ಬೇಡ. ಆ ಚಿಲ್ಲರ್ ಮನುಷ್ಯ ಅಂಬೇಡ್ಕರ್ ಸಂಬಂಧ ಕ್ಷಮೆ ನಾವು ಕೇಳಂಗಿಲ್ಲ, ಅವನ ರಾಜೀನಾಮೆಲೆ ತಗೋಬೇಕು ಅಂತ ಎಲ್ಲರ ಕೇಂದ್ರ ಸರ್ಕಾರ ಅಂಬೇಡ್ಕರ್ ಮ್ಯಾಗ ಅಭಿಮಾನ ಐತಿ ಅಂತ ನಾವು ತಿಳ್ಕೊತೇವೆ. ಅವ್ನ್ ಏನು ಮಾಡ್ಲಿಲ್ಲ, ಕೇಂದ್ರ ಸರ್ಕಾರ ನಮ್ಮ ಮ್ಯಾಗ ಎಷ್ಟು ಅನ್ಯಾಯ ಮಾಡತ್ತ ಅನ್ನೋದು ನಾವು ಮುಂದಿನ ದಿನಮಾನ ಒಳಗ ಜನರಿಗೆ ತಿಳಿಸುವಂತ ವ್ಯವಸ್ಥೆ ಮಾಡ್ತೇವೆ. ಈಗ ನಮ್ಮನ್ನೆಲ್ಲ ಉದ್ದೇಶ.
ನಿಮ್ಮ ತಲೆಯಾಗ ಆರ್ ಎಸ್ ಎಸ್ ಏನಾದ್ರೂ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡುವಂತ ಮಾತು ಹೇಳಿದ್ರ ಈ ಭಾರತ ದೇಶ ಕೊಂಡ ಸುಮ್ಕೊಂಡಂಗಿಲ್ಲ. ಈ ನೀವೇನು ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಚೇಂಜ್ ಮಾಡ್ತೀವೋ, ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ನಾವೆಲ್ಲ ಆ ತಲೆ ಒಂದು ವಿಷದ ಬೀಜ ತೆಗೆದು ಹೊರಗೆ ಹಾಕೋ ತಾಕತ್ತ ಎಲ್ಲಾ ಬಂಧುಗಳಲ್ಲಿ ಐತಿ. ದಲಿತರ ಅಂದ್ರ ಎಲ್ಲಾ ನಿನಗೆ ಏನಾದ್ರೂ ದಮ್ಮಿದ್ರ ಅವ್ರ ಹೆಸರು ಹೇಳೋದು ಬಿಟ್ಟ ಬ್ಯಾರೆ.
ದಯಮಾಡಿ. ಅಮಿತ್ ಶಾಗೆ, ಅಮಿತ್ ಶಾಗೆ ಧಿಕ್ಕಾರ! ಬೋಲೋ ರೇ ಬೋಲೋ, ಬೋಲೋ ರೇ ಬೋಲೋ.
ದಯವಿಟ್ಟು ಮುಂದೆ ಹೋಗುವಂತ ಹುಡುಗರ ಅವಕಾಶ ಹೋಗ್ರಿ. ಬಂಧುಗಳೇ, ನೀವು ನಮ್ಮ ಬಂದ್ಗೆ ಸಹಕಾರ ನೀಡ್ತೀರಿ ಅಂತ ಹೇಳಿ ನಾವು ನಂಬಿದ್ದೀವಿ. ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ಬಂದ್ಗೆ ತಾವು ಹಾರೂಗೇರಿಯ ಗ್ರಾಮಸ್ಥರಿದ್ದೀರಿ, ಹಾರೂಗೇರಿಯ ವ್ಯಾಪಾರಸ್ಥರಿದ್ದೀರಿ. ನೀವು ನಮಗ್ ಬೇಕು, ನಾವು ನಿಮಗ್ ಬೇಕು. ದಯವಿಟ್ಟು ಅಂಗಡಿ ಮುಗ್ಗಟ್ಟುಗಳನ್ನ ನೀವು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ಬಂದ್ಗೆ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಬಂಧುಗಳೇ. ದಯವಿಟ್ಟು ಹಾರೂಗೇರಿಯ ಗ್ರಾಮಸ್ಥರಲ್ಲಿ ವಿನಂತಿ ಪೂರ್ವಕ ಏನಪ್ಪಾ ಅಂದ್ರ, ಅಂಗಡಿ ಮುಗ್ಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ.